ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಒಂದನೇ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡದಕ್ಕೂ ಕರೆ. ಜೊತೆಗೆ Rajatha Complex ಎಂಟ್ರಿ ಆಗಿ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ನಮ್ಮ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ರೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಒಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕಷ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಅಂದರೆ ನಮ್ಮಲ್ಲಿ 250 ರೂಪಾಯಿ ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಪ್ರತಿಯೊಂದು ವೆರೈಟಿ ಸಿಗುತ್ತೆ. ಜೊತೆಗೆ ಅದರ ಜೊತೆಯಲ್ಲಿ ನಮ್ಮ ಶಾಪ್ನಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸು ಇದನ್ನು ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತಾ ಇದ್ದೀನಿ. ನಾನು ಮಾತಾಡ್ತಾರೋ ಮಾತನ್ನ ದಯವಿಟ್ಟು ಕೇಳಿ ಮತ್ತೆ ಬಂದು ನಮ್ಮ ಹತ್ರನೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ನೋಡಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದೆ. ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿ ಬಂದು ಆಶೀರ್ವಾದ ಮಾಡಿ.
ಓಕೆ ಸರ್. Okay sir.
ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸರ್
ಮೇಡಮ್ ನೋಡಿ, ಈಗ ನಾನು ಈ ಸಲ 250 ರೇಂಜಲ್ಲಿ ಲೆನಿನ್ ಪ್ರಿಂಟ್ ಸಾರಿ ಕೊಡ್ತಾ ಇದ್ದೀನಿ. ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಬಟ್ ಈ ಟೈಮಲ್ಲಿ ಕೊಡ್ತಾ ಇರೋ ವೆರೈಟಿ ಕಂಪ್ಲೀಟ್ಲಿ ಡಿಫ್ರೆಂಟ್.
ಓಕೆ.
ಅಂದರೆ ಡಿಸೈನ್ ಟೋಟಲಿ ಡಿಫ್ರೆಂಟಾಗಿ ಬರುತ್ತೆ. ನೋಡ್ಬೋದು ನೀವು ಒಂದೊಂದು ಡಿಸೈನ್ ಕೂಡ ಯಾವ ಥರ ಇದೆ ಅಂತ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ 250 ವರ್ತ್ ಉಳ್ಳ ಈ ಸ್ಯಾರಿಗಳು ನಿಮ್ಗೆ ಏನಾದ್ರು ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಅಂಡ್ ಬೆಸ್ಟ್ ವಿಷಯ ನಿಮಗೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಏನಂದರೆ ಸಿಂಗಲ್ ಪೀಸ್ ಕೂಡ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಮಾಡೋದಿಲ್ಲ.
ಎಸ್
250 ರೂಪಾಯಿ ಸೀರೆ ಅಂದರೆ 250 ರೂಪಾಯಿಗೆ ನೀವು ಸಿಕ್ಬಿಡುತ್ತೆ.
ನೋಡಿ
ಸೊ 5% ಎಕ್ಸ್ಟ್ರಾ, 10% ಎಕ್ಸ್ಟ್ರಾ ಅಂತ ಯಾರೂ ಏನೂ ಹೇಳೋದಿಲ್ಲ. ಸೊ ಈ ಕಲೆಕ್ಷನ್ಸ್ ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ನಿಮ್ಗೆ ಏನಾದ್ರು ಬೇಕು ಅಂದರೆ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ದು ಒಂದು 370 ರುಪೀಸ್ ರೇಂಜಲ್ಲಿ ನ್ಯೂ ಕಲೆಕ್ಷನ್ ಡೋಲಾ ಕಾಟನ್ ಸಖತ್ತಾಗಿದೆ ಮೇಡಮ್.
ಹಾಂ, ಓಕೆ,
ನೋಡಿ ಕ್ವಾಲಿಟಿ ನೋಡಿ ಮೇಡಮ್, ಇದು ಆ ಪ್ರಿಂಟ್ ಅಬ್ಸರ್ವ್ ಮಾಡಿ ಒಂಥರ ವೇವ್ಸ್ ಥರ ಇದೆ.
ವಾವ್.
ಇದು ಡಿಫ್ರೆಂಟ್ ಲುಕ್ ನೋಡಿ ಇದೆಲ್ಲ ಅಷ್ಟೇ.
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಇದೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಯುನೀಕ್ ಆಗಿ ಮಾಡಿದ್ದಾರೆ.
ಎಸ್
ಪ್ರೈಸ್ ಕೂಡ ಅಷ್ಟೇ 370 ಅನ್ನೋದು ಸಚ್ ಎ ವರ್ತಿ ಸ್ಯಾರೀಸ್ ಅಂತಲೇ ಹೇಳ್ಬೋದು.
ಎಸ್ ಮೇಡಮ್,
ಸೊ ನಿಮಗೆ ಬೇಕಂದ್ರೆ ಇದನ್ನು ಕೂಡ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ.
ಪರ್ಚೇಸ್ ಮಾಡ್ಕೊಂಬಿಡಿ, ಭಾಳ ಚೆನ್ನಾಗಿದೆ ವೆರೈಟಿ.
ಹಾಂ,
ಬನ್ನಿ ತಗೊಳ್ಳಿ, ಸೂಪರ್ ಐಟಮ್ ಡೋಲಾ ಕಾಟನ್.
ಇದು ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇ. ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಅಂದರೆ ತುಂಬ ಕಲೆಕ್ಷನ್ಸ್ ನಿಮಗೆ ಅವೈಲೇಬಲ್ ಇರುತ್ತೆ.
ಎಸ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು 450 ರೂಪಾಯಿ ರೇಂಜಲ್ಲಿ ಸೂಪರ್ ಆಗಿರ್ತದೆ ಲೆನಿನ್ ಸಾರಿ ಕೊಡ್ತೇನೆ. ಅದರಲ್ಲೂ ಇದು ಶೋಭಾ ಲೆನಿನ್ ನೋಡಿ.
<laughs> ಯಾ, ಸೀರಿಯಸ್ಲಿ ನೋಡ್ತಾ ಇದ್ರ ನೇಮ್ ಜೊತೆಗೆ ಈ ಸ್ಯಾರಿ ಏನಾದರೂ ಲಿನಿನ್ ಸ್ಯಾರೀಸ್ಗಳೆಲ್ಲ ನಿಮಗೆ ಬೇಕು ಅಂದರೆ <laughs>
ಶೋಭಾ ಲೆನಿನ್ ಅಂತ ತಕ್ಷಣ ಅವರು ಬಗ್ಗಿ ಬಗ್ಗಿ ನೋಡ್ತಾರೆ.
ನೋಡಿ, ಇದೆಲ್ಲ ಒಂದು 450 ರೂಪಾಯಿ ರೇಂಜಲ್ಲಿ ಸೂಪರ್ ಕ್ವಾಲಿಟಿ ಮೇಡಮ್.
ಎಸ್, ನಿಮಗೆ ಏನಾದರೂ ಈ ಥರ ಲಿನನ್ ಕಾಟನ್ ಸ್ಯಾರೀಸ್ಗಳೆಲ್ಲ ಬೇಕಂದ್ರೆ ಪರ್ಚೇಸ್ ಮಾಡ್ಕೋಬೋದು.
ನೋಡಿ,
ಪ್ರೈಸ್ ಬಂದ್ಬಿಟ್ಟು ನಿಮಗೆ ಬರೀ 450 ರೂಪಾಯಿ ಮಾತ್ರನೇ ಆಗಿರುತ್ತೆ.
ಭಾಳ ಚೆನ್ನಾಗಿರುತ್ತೆ ಸಾರಿ.
ಚೆನ್ನಾಗಿದೆ ಸೀರೆಗಳೆಲ್ಲ.
ಜೊತೆಗೆ ಇನ್ನೊಂದು ಏನಂತಂದರೆ, ಈ 450 ರೂಪಾಯಿ ಮೇಲ್ಪಟ್ಟು ನಮ್ಮಲ್ಲಿ ನೀವು ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತೊಗೊಂಡ್ರೆ, ಯಾವ್ದಾರ ತೊಗೊಳ್ಳಿ, ಮಿಸ್ ಮ್ಯಾಚ್ ಮಾಡಿ ತೊಗೊಳ್ಳಿ. 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತೀನಿ. ಜೊತೆಗೆ ನೀವು 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ತೊಗೊಂಡೋಗಿ ಖುಷಿಯಾಗಿ ಕೊಡ್ತೀನಿ ನೋಡಿ.
ಸೂಪರ್. ಎಸ್, ಆಬ್ವಿಯಸ್ಲಿ ಬೇಕಂದ್ರೆ ಈ ಕಲೆಕ್ಷನ್ಸ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವಾವ್, ಬ್ಯೂಟಿಫುಲ್ ಕಲೆಕ್ಷನ್ ಮಾತ್ರ.
ಚೆನ್ನಾಗಿದೆ.
ಕ್ವಾಲಿಟಿ ಅಂತ ನೋಡಿ, temple border, ವೆರೈಟಿ ವೆರೈಟಿ ಸೆಲೆಕ್ಷನ್ಸ್ ಇದೆ.
ಆಫರ್ಸ್ ಕೂಡ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಎಸ್, ಈ ಥರ ಕಾಟನ್ ಸ್ಯಾರಿ, ಲಿನನ್ ಕಾಟನ್ ಸ್ಯಾರೀಸ್ ಎಲ್ಲ ನಿಮಗೆಲ್ಲ ಅಕೇಶನ್ಸ್ಗಳಿಗೂ ವೇರ್ ಮಾಡ್ಬೋದು.
ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ಸ್
ಲೈಕ್ ಡೈಲಿ ವೇರ್ಗಾಗಿ ಅಥವಾ ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ರ ಅಂದರೆ ನಿಮ್ಗೆ ಎಲ್ಲದಕ್ಕೂ ಸೂಪರಾಗಿ ಸೂಟ್ ಆಗುತ್ತೆ. ಗಿಫ್ಟಿಂಗ್ ಪರ್ಪಸ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಮಾಡೋಣ.
Yes sir.
ನೋಡಿ ಮೇಡಮ್, ಕಾಪರ್ ಬ್ರೊಕೇಡ್ 500 ರೂಪಾಯಿ ರೇಂಜು.
ಹಾಂ
ಆ ಕ್ವಾಲಿಟಿ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕ್ವಾಲಿಟಿನೂ ಕೂಡ ಸಖತ್ತಾಗಿದೆ ಮೇಡಮ್. ಬಾರ್ಡ್ರ್ ಅಂತೂ ತುಂಬಾ ವೆರೈಟಿಯಾಗಿ ಮಾಡಿಸಿದ್ದೀವಿ ಈ ಸಲ.
ಹ್ಞೂ
ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, 500 ರೂಪಾಯಿನಲ್ಲಿ super quality copper brocade saree.
ಹ್ಞೂ
ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ಈ ಕಲೆಕ್ಷನ್ಸ್ನೆಲ್ಲ ಬಂದು ನೀವು ಕೂಡ ಒಮ್ಮೆ ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಸೊ the most beautiful ಸೀರೆಗಳೆಲ್ಲನೂ quality, designs, varieties ಎಲ್ಲ ಬಂದ್ಬಿಟ್ಟು ಸಖತ್ತಾಗಿದೆ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ 650 ರೂಪಾಯಿ ರೇಂಜಲ್ಲಿ ಕಂಪ್ಲೀಟ್ ಬಾಡಿ ಪ್ಲೈನು, ಒಂದು ಸೈಡ್ ಬಿಗ್ಗು, ಒಂದು ಸೈಡ್ ಸ್ಮಾಲು, ಬ್ಯೂಟಿಫುಲ್ ಸಾರಿ, 650 ರೂಪಾಯಿ ಮೇಡಮ್.
ಎಸ್, 650. ಓಕೆ.
ಈ ಕ್ವಾಲಿಟಿ ಅಂತೂ ಮೇಡಮ್ ಅಂದರೆ ಉಟ್ರೆ ಉಟ್ಟೋರು ಖುಷಿ ಆಗ್ತಾರೆ, ನೋಡಿದ್ರೆ ನೋಡಿದವ್ರು ಖುಷಿ ಆಗ್ತಾರೆ.
ಹ್ಞೂ
ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ, ಬ್ಯೂಟಿಫುಲ್ ಸಾರಿ, ಬೆಲೆ ಕೂಡ ತುಂಬ ರೀಸನಬಲು, 650 ರೂಪಾಯಿ.
650.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಕ್ವಾಲಿಟಿ ಅಂತೂ.
ಸೂಪರ್. ಹಾಂ ಹಾಂ,
ಇದು ಕೊಡೋಕ್ಕೆ ಉಡೋಕ್ಕೆ ಎರಡಕ್ಕೂ ಚೆನ್ನಾಗಿದೆ.
ಎರಡಕ್ಕೂ ಚೆನ್ನಾಗಿದೆ.
ಬರೀ ಕೊಡಲಿಕ್ಕೆ ಅಂತಲ್ಲ, ಬರೀ ಗಿಫ್ಟಿಗೆ ಅಂತಲ್ಲ. ಗಿಫ್ಟ್ ಕೊಟ್ಮೇಲೆ ಅವರು ಕೂಡ ಉಡ್ತಾರಲ್ಲ ಸಾರಿ, ಕ್ವಾಲಿಟಿ ಚೆನ್ನಾಗಿದ್ರೆ ತಾನೇ ಉಡ್ತಾರೆ, ಇಲ್ಲ ಅಂದ್ರೆ ಯಾರೂ ಉಡಲ್ಲ. ಅವ್ರು ಕೊಟ್ಟಿದ್ದನ್ನ ಅವ್ರು ಇನ್ನೊಬ್ರಿಗೆ ಕೊಟ್ಬಿಡ್ತಾರೆ. ಹಾಗಾಗಿ ಇದು ಕ್ವಾಲಿಟಿ ಚೆನ್ನಾಗಿದೆ, ನೀವು 100% ವೇರ್ ಮಾಡ್ಬೋದು, ಆ ಥರ ಕ್ವಾಲಿಟಿ. ಬನ್ನಿ ಖರೀದಿ ಮಾಡಿ
ಎಸ್, ಆಬ್ವಿಯಸ್ಲಿ ಯಾರಿಗಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಅದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಎಂಬೋಸ್ ವಿತ್ ಬಾಡಿ ಕಂಪ್ಲೀಟ್ ಬಳ್ಳಿ ಡಿಸೈನ್, ಅಂದರೆ ಕಾಲಾಂಜಲಿ ಸ್ಟೈಲ್ ಸಾರಿ ಇದು.
ಹ್ಞೂ ಓಕೆ. ಹಾಂ ಹಾಂ,
ಇದ್ರ ಬೆಲೆ ಬಂದು ನಿಮಗೆ 750 ರೂಪಾಯಿ ಆಗುತ್ತೆ.
750. ಓಕೆ.
750 ರೂಪಾಯಿ ಕಲಾಂಜಲಿ ಡಿಸೈನರ್ ಸಾರಿ ಅಂತ ಇದು.
ಹಾಂ ಹಾಂ, ಸೂಪರ್.
ನೋಡಿ, ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮು. 750 ರೂಪಾಯಿನಲ್ಲಿ ವಿತ್ ಕುಚ್ ಕೂಡ ಇದೆ.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, 750 ರೇಂಜಲ್ಲಿ ಏನಾದರೂ ಈ ಸೀರೆಗಳೆಲ್ಲ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು,
ಕಲಾಂಜಲಿ ಅಂತ ಹೇಳಿ ನೀವು. ಸೊ ನಿಮಗೆ ಇನ್ ಕೇಸ್ ಏನಾದರೂ ಕನ್ಫ್ಯೂಷನ್ ಆಯಿತು, ಲೈಕ್ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಕೂಡ ನೀವು ಆನ್ಲೈನ್ ಕೊರಿಯರ್ ಡುಂಜೋ ಮುಖಾಂತರ ಕೂಡ ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತಿದೆ ಸಾರಿ, ಕ್ವಾಲಿಟಿ ಅಂತೂ ಭಾಳ ಭಾಳ ಚೆನ್ನಾಗಿದೆ. ಜೊತೆಗೆ ಇನ್ನೊಂದಂದರೆ ಈ ಥರ ಸಾರಿಗಳನ್ನ ನೀವು ಬೈ ಮಾಡಿದ್ರೆ ಜಡೆ ಹಾಕ ಅಲ್ಲ, ಸಾರಿ, ಕುಚ್ಚಾಕ ಅವಶ್ಯಕತೆ ಇರಲ್ಲ.
ಓಕೆ.
ಜಡೆ ಮೀನ್ಸ್ ಕುಚ್ಚು, ಸಾರಿಗೆ ಜಡೆ ಇದು.
ಓಕೆ, ಎಸ್, ಆಲ್ರೆಡಿ ಇವರೇ ಹಾಕಿದ್ದಾರೆ.
ಹಾಗಾಗಿ ಹಾಕೋ ಅವಶ್ಯಕತೆ ಇರಲ್ಲ ನಿಮಗೆ. ಫಸ್ಟ್ ಕ್ಲಾಸ್ ಆಗಿದೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಕುಚ್ಚು ಕೂಡ ಭಾಳ ಚೆನ್ನಾಗಿ.
ಎಸ್.
ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ ನೋಡಿ.
ಓಕೆ.
ಈಗ ನೆಕ್ಸ್ಟ್ ನಾನು ನಿಮಗೊಂದು 800 ರೂಪಾಯಿ ಅಲ್ವೇನಪ್ಪ? 800 ರೂಪಾಯಿ ಅಂತೆ ಮೇಡಮ್.
Okay,
800 ರೂಪಾಯಿ ಬೆಲೆಯಲ್ಲಿ ಒಂದು brocade sari madam.
super. So friends, 800 rupees worth ಅಲ್ಲಿ ಸೂಪರ್ ಆಗಿರುವಂಥ ಬ್ರೊಕೆಟ್ ಸ್ಯಾರೀಸ್ಗಳು.
ಸಖತ್ತಾಗಿದೆ ಸಾರಿ ನೋಡಿ, ಸಖತ್ತು ಗ್ರ್ಯಾಂಡ್ ಇದೆ ಮೇಡಮ್ ಸಾರಿ ಮಾತ್ರ. ಇದು ಕಲರ್ಸ್ಗಳಂತೂ ಮೇಡಮ್ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಹಾಗೆ ಎಲ್ಲ ಮಸ್ತ್ ಇದೆ ಮೇಡಮ್ ಕಲರ್ಸ್ಗಳು.
ಎಸ್, ಲೈಟ್ ಕಲರ್ಸ್ ಇದೆ, ಡಾರ್ಕ್ ಕಲರ್ಸ್ ಇದೆ. ಆಲ್ ಓವರ್ ಸ್ಯಾರಿ ಫುಲ್ ಗ್ರ್ಯಾಂಡ್ ಆಗಿದೆ, ಬ್ರೊಕೆಟ್ ಬ್ಲೌಸ್ ಬರುತ್ತೆ.
ಎಸ್ ನೋಡಿ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು, ಬ್ರೊಕೆಟ್ ಸಾರೀಸು ಬರೀ 800 ರೂಪಾಯಿನಲ್ಲಿ ಕೊಡ್ತಾ ಇದೀವಿ, ಬನ್ನಿ ಖರೀದಿ ಮಾಡಿ ಮೇಡಮ್.
ಓಕೆ ಸರ್.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 900 ರುಪೀಸ್ ರೇಂಜಲ್ಲಿ ಒಂದು beautiful top dye tissue sari.
Okay.
ಇದು ಒಂದು ಕಂಪ್ಲೀಟ್ ಟಿಶ್ಯೂ ಬರುತ್ತೆ ಮೇಡಮ್ ಸಾರಿ. ಇದು ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ ನೋಡಿ
ಹಾಂ ಹಾಂ ಸರ್, ಬ್ಲೌಸು ತೋರ್ಸೋಕೆ ಹೇಳ್ತಾರೆ ಸರ್.
ಮೇಡಮ್. ಬ್ಲೌಸು ತೋರಿಸ್ಬಿಡೋಣ ಮೇಡಮ್. ನೋಡಿ, ಇದು ಬ್ಲೌಸ್
ಓಕೆ.
ವಿತ್ ಗ್ರ್ಯಾಂಡ್ ಆಗಿದೆ ಸಾರಿ. ಈ ಸಾರಿ ಮೇಡಮ್ ಅಂದರೆ ಹೇಗಿದೆ ಅಂತಂದರೆ ಸಾರಿ ಉಟ್ಟರೆ ಭಾಳ ಚೆನ್ನಾಗಿ ಕಾಣುತ್ತೆ. ಈ ಸಾರಿನ ನೋಡಿ ನಮ್ಮ ಧ್ಯಾನವರು ಧ್ಯಾನದಲ್ಲಿ ಕೂತ್ಬಿಟ್ಟಿದ್ದಾರೆ. ಭಾಳ ಭಾಳ ಚೆನ್ನಾಗಿದೆ ಸಾರಿ ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ 900 ರೂಪಾಯಿಗೆ ಸೂಪರ್ ಆಗಿರುವಂಥ ಸೀರೆಗಳು.
ಮೇಡಮ್. 900 rupees madam, 900 ರೂಪಾಯಿ.
ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೇಡಮ್ ಸಾರಿ ನೋಡಿ,
ಶುಭಲಕ್ಷ್ಮಿ ಅಂದ್ರೆ ಆಬ್ವಿಯಸ್ಲಿ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಒಳ್ಳೆ ಕ್ವಾಲಿಟಿಯಲ್ಲಿ ಒಳ್ಳೆ ರೇಂಜಲ್ಲಿ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಳಿ.
ಬ್ಯೂಟಿಫುಲ್ ಸಾರೀಸ್ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಯಾವ್ದು ತೊಗೊಂಡ್ರು ನೀವು ಉಡಬೇಕು ಅನ್ಸ್ಬೇಕು, ಅಷ್ಟು ಫೀಲ್ ಆಗಂತ super quality, good quality sari madam.
Super sir.
Madam ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 1000 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅರ್ಥದ ಒಂದು ಸೈಡ್ ಬಿಗ್ಗು, ಒಂದು ಸೈಡ್ ಸ್ಮಾಲು. ಭಾಳ ಭಾಳ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಬ್ಯೂಟಿಫುಲ್ ಸಾರಿ. ಈ ಬಾಕ್ಸ್ ಬುಟ್ಟ ಅಂತೂ ಸೂಪರ್ ಆಗಿದೆ, ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ. ನಾನು ನಿಮಗೆ ಕೊಡ್ತಾ ಇದ್ದೀನಿ 1000 ರೂಪಾಯಿ ರೇಂಜಲ್ಲಿ ಮೇಡಮ್, 1000 ರುಪೀಸು.
ಸೂಪರು.
ನೋಡಿ ಕಲರ್ಸ್ ಅಂತೂ ಸಖತ್ತಾಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸು. ಡಿಸೈನ್ಸು ಅಷ್ಟೇ ಮೇಡಮ್, ಇದರಲ್ಲಿ ಒಂದು ಸುಮಾರು ಒಂದು 4ರಿಂದ 5 ಡಿಸೈನ್ ಸಿಕ್ಕತ್ತೆ. ವೆರೈಟಿ ಸಖತ್ತಾಗಿದೆ, ಟಾಪ್ ನಾಚ್ ಕ್ವಾಲಿಟಿ ನೋಡಿ. ಇದೆಲ್ಲ ಬಂದು ನಿಮಗೆ 1000 ರುಪೀಸ್ ಆಗಿರುತ್ತೆ ನೋಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 1000 ರೂಪಾಯಿಗೆ ಎಷ್ಟು ಸೂಪರ್ ಆಗಿದೆ ಅಂತ. ಇದು ಈ ವಿಡಿಯೋವಿನ ಫೈನಲ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.